ವಾವ್, ಇದು ಅಳಿಯದೆ ಉಳಿಯಲಿ ನಾಳೆ, ಹೃದಯವು ಅರಳುವ ವೇಳೆ, ಸವಿ ನೆನಪಲಿ ಬರೆಯುವೆ ಓಲೆ, ದಿನ ನೆನೆದು ಕಾಯುವೆನು ಬರೋ ದಾರಿಯ, ನಗು ನಗುತ್ತಾ ಅರಸುವೆನು. ಯಾರಿಗಾಗಿ ಹೇಳೆ ನಿನ್ನ ಪ್ರೇಮ ಪೂಜೆ. ಏ, ಇವ್ಳು ಹೇಳ್ತಿಲ್ಲ.
ಏ ನೀವು ಬರಲ್ಲ ಬಿಡ್ರಿ, ಬರೀ ಸುಳ್ಳಾಡ್ಬೇಡಿ.
ಟಿಕ್ಕಿ!
ಆಗಲ್ಲ.
Grammar mistake.
ಒಡಂಬೈಲ್ ಪದ್ಮಾವತಿಗೆ ಎಂತದ
ವಡನ ಬೈಲ್, ಒಡಂಬೈಲಲ್ಲ.
ವಡನ್ ಬೈಲು ಪದ್ಮಾವತಿಗೆ.
ಒತ್ತಿಗೆ ಜೈ.
ಹಾ, ನಾವ್ ಗೆದ್ವಿ.
ನಾವೇ ಗೆದ್ದಿದ್ದು.
ನಾವು ಗೆದ್ದಿದ್ದು.
ವಿನ್ನರ್ಸ್.
ಯಾರಿಲ್ಲ, I am the winner.
ನೀವೇ ಗೆದ್ದಿರೋದು. ರಾತ್ರಿ ಊಟನೂ ನಿಮ್ದೇ.
ಆ ನಾವು ಅಮ್ಮ ಎಷ್ಟು ಚೆನ್ನಾಗಿ
ನಾವು ಗೆದ್ದಿದ್ದು.
ಅಲ್ವಾ ಎಲ್ಲದೂ.
ಇಲ್ಲ, ಅಮ್ಮ ಅಮ್ಮ.
ಈ ಆಟದಲ್ಲಿ ನಾವ್ ಇಲ್ವೇ ಇಲ್ಲ. ಈ ನೀವ್ ಹೇಳಿದ ಆಟದಲ್ಲಿ ನಾವ್ ಇಲ್ವೇ ಇಲ್ಲ.
ನೋಡಿ ಗೈಸ್, ಇದು ಎಂತದಮ್ಮಿ ಪದ್ಮಾವತಿ, ಒಡಂಬೈಲ್ ಪದ್ಮಾವತಿ ಅಂತ. ನಿಜವಾಗ್ಲೂ ತುಂಬ ಪವರ್ಫುಲ್. ಒಡನ್ ಬೈಲಾ ಅದು ನಾವು ನೋಡಿಲ್ಲ, ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು. ಬನ್ನಿ, ನಿಮಗೂ ತೋ ದರ್ಶನ ಮಾಡಿಸ್ತೀನಿ. ಬಟ್ ಅಲ್ಲಿ ವಿಡಿಯೋ ಅಲೋ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಟ್ರೈ ಮಾಡ್ತೀನಿ ದರ್ಶನ ಮಾಡಿಸೋದಕ್ಕೆ. ಬನ್ನಿ ಬನ್ನಿ ಬನ್ನಿ. ಬಸ್ ಬಂದು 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 ಎಷ್ಟು ಟಯರ್ಡ್ ಆಗಿದೆ ಅಂದರೆ ನಿಜವಾಗಿ ಆಟಾಡ್ಕೊಂಡು ಎಲ್ಲ ಅಕ್ಷ ಅಂತ್ಯಾಕ್ಷರಿ ಎಲ್ಲ ಆಡ್ಕೊಂಡು ಬಂದ್ವಿ, ಬಟ್ಟು ಕೂದಲು ಎಲ್ಲ ಹೆಂಗಾಗ್ಬಿಟ್ಟಿದೆ ನೋಡಿ ಗಾಯ್ಸ್. ಎಷ್ಟು ಸರಿ ತಲೆ ಬಚ್ಕೊಳ್ಳೋದು. ಬನ್ನಿ ದರ್ಶನ ಮಾಡಿಸ್ತೀನಿ. ನೋಡಂಬೈಲ್ ಪದ್ಮಾವತಿ, ಬಳೆ ಪದ್ಮಾವತಿ ಅಂತ ನಿಜವಾಗ್ಲೂ ತುಂಬ ಪವರ್ಫುಲ್ ದೇವರು ಅಂತಲೇ ಹೇಳ್ತಾರೆ. ಹಾಗಾಗಿ ನಾವು ಬಂದಿದ್ದೀವಿ ತಾಯಿ ದರ್ಶನ ಮಾಡ್ಕೊಳ್ಳೋಣ ಅಂತ. ನಿಮಗೂ ದರ್ಶನ ಮಾಡಿಸ್ತೀನಿ ನೋಡಿ ಸುತ್ತ ನೇಚರ್ ಹೆಂಗಿದೆ ಅಂತ. ನೋಡಿ ಇದೇ ದೇವಸ್ಥಾನ ಒಡನ್ಬೈಲ್ ಪದ್ಮಾವತಿ ದೇವಸ್ಥಾನ ಗೈಸ್ ನೋಡಿ.
ನೋಡಿ, ಇದು ವಡನ್ಬೈಲ್ ಪದ್ಮಾವತಿ ಅಂತ. ಸ್ವಲ್ಪ ವಿಡಿಯೋದಲ್ಲಿ ಕವರ್ ಆಗಿದೆ, ಬಟ್ ಸ್ವಲ್ಪ ವಾಯ್ಸ್ ಓವರ್ ಕೊಟ್ಟಿದ್ದೀನಿ ನೋಡಿ.
ಒಡನ್ಬೈಲ್ ಒಡನ್ಬೈಲ್ ಬಳೆ ಪದ್ಮಾವತಿ ಅಂತ ನೋಡಿ ಹೆಂಗಿದೆ ಟೆಂಪಲ್. ತುಂಬ ಎಷ್ಟು ಸುತ್ತ ನೇಚರ್ ನೋಡಿ.
ನಿಜವಾಗ್ಲೂ ನೇಚರ್ ತುಂಬಾ ಚೆನ್ನಾಗಿದೆ
ತೆಗಿ ತಲೆ ಮೇಲಿಂದ ವೇಲು. ಹಾಯ್, ಇರ್ಲಿ ನಡಿ.
ನೋಡಿ. ಇದು ವಡನಬೈಲ್ ಪದ್ಮಾವತಿ ದೇವಸ್ಥಾನ ಅಂತ. ನಿಜವಾಗ್ಲೂ ತುಂಬ ಒಳ್ಳೆ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ಸುತ್ತಮುತ್ತ ಎಷ್ಟು ಚೆನ್ನಾಗಿದೆ ನೇಚರ್ ಅಂದರೆ ನೋಡಿ. ಇದು ಫಸ್ಟು ಉದ್ಭವ ಮೂರ್ತಿ ಬೇರೆ ಇದೆ, ಇದು ಈ ಕಡೆ ಲೆಫ್ಟ್ ಸೈಡಲ್ಲಿ ಉದ್ಭವ ಮೂರ್ತಿ ಇರೋದು, ಅಂದರೆ ಅಲ್ಲೇ ಉದ್ಭವ ಆಗಿರೋದು. ಹುತ್ತದಲ್ಲಿ ಆ ತಾಯಿ ಉದ್ಭವ ಆಗಿರೋದು, ಬಳೆ ಜೊತೆನೇ ಉದ್ಭವ ಆಗಿದ್ದಾಳೆ ಹುತ್ತದಲ್ಲಿ. ಬಟ್ ಅದನ್ನು ವಿಡಿಯೋ ಮಾಡ್ಕೊಳ್ಳೋಕೆ ಬಿಡಲ್ಲ ಗೈಸ್, ಯಾಕಂದರೆ ಯಾವುದೇ ಕಾರಣಕ್ಕೂ ಚಿತ್ರೀಕರಣ ಮಾಡಬಾರ್ದು ಅಂತಲೇ ಹಾಕಿದ್ದಾರೆ. ಫೋಟೋ ವಿಡಿಯೋ ಏನೂ ತೊಗೊಳಂಗಿಲ್ಲ. ಹಾಗಾಗಿ ಮೂ ಇದು ಮೆರವಣಿಗೆ ದೇವರು ಇರುತ್ತಲ್ಲ, ಮೂಲ ದೇವರು ಇದನ್ನು ಅದನ್ನು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ. ಬಟ್ ಅಲ್ಲೂ ವಿಡಿಯೋ ಮಾಡೋ ಹಾಗಿಲ್ಲ. ಆದರೂ ನಾನು ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಬಟ್ ಆಮೇಲೆ ಅವ್ರು ಹೇಳಿದ್ರು ವಿಡಿಯೋ ಮಾಡಬಾರ್ದು ಅಂತ. ಇದು ನೋಡಿ ಬುದ್ಧನೂ ಇದೆ ಅಲ್ಲಿ. ಅದು ಕ್ಲಿಯರಾಗಿ ನಮ್ಮ ಮನೆಯವ್ರು ಕ್ಯಾಪ್ಚರ್ ಮಾಡಿಲ್ಲ, ಬಟ್ ನಾನು ಸ್ವಲ್ಪ ಬೇರೆ ಕಡೆ ಓಡಾಡ್ತಾ ಇದ್ದೆ. ಹಂಗಾಗಿ ನಮ್ಮ ಮನೆಯವ್ರಿಗೆ ಅದು ತೋರಿಸಿ ಅಂದರೆ ಅವ್ರಿಗೆ ಗೊತ್ತಾಗಿಲ್ಲ, ಅಷ್ಟೊಂದು ಹತ್ರಕ್ಕೆ ಹೋಗಿ ತೆಗ್ದಿಲ್ಲ. ಇದು ಬುದ್ಧನ ಬುದ್ಧದ್ದು ಸ್ಟ್ಯಾಚ್ಯೂ ಇದು, ಬಟ್ ಅದು ಗೊತ್ತಾಗ್ತಾ ಇಲ್ಲ ವಿಡಿಯೋದಲ್ಲಿ.
ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಅಂದರೆ, ಬಟ್ ಅಷ್ಟೊಂದು ರಶ್ಶು ಇರಲಿಲ್ಲ ನಾವು ಹೋದಾಗ. ನೋಡಿ ಸುತ್ತ ಬೆಟ್ಟಗಳು, ಮಧ್ಯದಲ್ಲಿ ದೇವಸ್ಥಾನ ಇದೆ. ನಾವಿದೇ ಫಸ್ಟ್ ಟೈಮ್ ಈ ದೇವಸ್ಥಾನ ನೋಡಿದ್ದು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಇದು ಗರುಡ ಧ್ವಜ ಎಷ್ಟು ಚೆನ್ನಾಗಿದೆ ಗೊತ್ತಾ ದೇವಸ್ಥಾನ. ನಿಜವಾಗ್ಲೂ ಹೇಳಬೇಕು ಅಂದರೆ ಎರಡು ಕಣ್ಣು ಸಾಲದು ಅಂತಲೇ ಹೇಳ್ತೀನಿ, ಅಷ್ಟು ಚೆನ್ನಾಗಿದೆ. ಪ್ರಸಾದ ಆಗಲಿ, ಅಲ್ಲಿ ದೇವರು ಇದಾಗಲಿ, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ವಿಶಾಲವಾಗಿದೆ, ಎಷ್ಟು ದೊಡ್ಡದು ದೇವಸ್ಥಾನ ಗೊತ್ತಾ. ನಿಜವಾಗ್ಲೂ ಆ ಕಡೆ ಶಿವಮೊಗ್ಗ ಸೈಡೆಲ್ಲ ದೇವಸ್ಥಾನಗಳು ಎಲ್ಲನೂ ತುಂಬಾ ಚೆನ್ನಾಗಿರ್ತವೆ ಅಂತ ಹೇಳ್ಬೋದು. ಫಸ್ಟು ನಾವು ಸಿಗಂದೂರ್ಗೆ ಹೋದ್ವಿ ಗಾಯ್ಸ್. ಸಿಗಂದೂರಿಂದ ನೆಕ್ಸ್ಟು ನಾವು ಬಳೆ ಪದ್ಮಾವತಿಗೆ ಬಂದಿದ್ದು, ವಡನಬೈಲು ಬಳೆ ಪದ್ಮಾವತಿ ಅಂತ ಇದು. ಇದಾದಮೇಲೆ ಜೋಗ್ ಫಾಲ್ಸು, ಆಮೇಲೆ ಬೀಚಿಗೆ ಹೋಗ್ತೀವಿ, ಇಕೋ ಬೀಚಿಗೆ. ಬಟ್ ಅದನ್ನು ಇನ್ನೊಂದು ವಿಡಿಯೋದಲ್ಲಿ ಹಾಕಿದ್ದೀನಿ. ಬಟ್ ಏನು ಗೊತ್ತಾ, ಈ ಮಧ್ಯ ಮಧ್ಯದಲ್ಲಿ ಓಡಾ ಹೋಗ್ಬೇಕಾದ್ರೆ ಮತ್ತು ಜರ್ನಿ ಇರುತ್ತಲ್ಲ, ಆ ಟೈಮಲ್ಲಿ ಅಂತ್ಯಾಕ್ಷರಿ ಅಂತೆ, ಡಬ್ ಸ್ನ್ಯಾಶ್ ಅಂತೆ, ಮತ್ತು ಕೆಲವೊಂದು ಗೇಮ್ ಆಡಿಸಿದಾನೆ ನನ್ನ ತಮ್ಮ, ಹೌಸಿ ಗೇಮ್ ಅಂತ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ವಿಡಿಯೋ. ಪ್ಲೀಸ್ ದಯವಿಟ್ಟು ಅದನ್ನು ಒಂದ್ಸರಿ ನೋಡಿ ಹೇಗಿದೆ ಅಂತ. ಯಾಕಂದರೆ ಇದು ಟೆಂಪಲ್ ಜೊತೆಗೆ ಅದನ್ನು ಮಿಕ್ಸ್ ಮಾಡೋದು ಬೇಡ, ತುಂಬಾ ಜಾಸ್ತಿ ಇದೆ ವಿಡಿಯೋ ಅದು.
ಹಾ
ಹಾಗಾಗಿ ಅದನ್ನು ಸಪ್ರೇಟಾಗಿ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗಾಗಿ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಗೈಸ್. ಫಸ್ಟೆಲ್ಲ ಟೆಂಪಲ್ದು ಮಾಡ್ತಾಯಿದ್ದೀನಿ. ಫಸ್ಟು ಸಿಗಂದೂರ್ದು ಮಾಡಿದ್ದೆ, ಅದಾದಮೇಲೆ ಈಗ ವಡನಬೈಲ್ ಪದ್ಮಾವತಿ, ಬಳೆ ಪದ್ಮಾವತಿ. ಇದು ನಮ್ಮ ಪಾಪು ಹುಟ್ಟಿದ ಹುಟ್ಟಿದಾಗ ಅಂದ್ಕೊಂಡಿದ್ರಂತೆ ನನ್ನ ತಮ್ಮನ ಮತ್ತು ಅವ್ರು ನನ್ನ
ಹ್ಞೂ ಗುಂಡಮ್ಮಂಗೆ ಹೊಸ ಡ್ರೆಸ್ ಹಾಕ್ಬಿಟ್ಟವ್ರೆ.
ಬಿಡು ಬಿಡು ಬಿಡು,
ತಮ್ಮನ ಹೆಂಡ್ತಿ, ಪಾಪುಗೆ ತುಲಾಭಾರ ಮಾಡಿಸ್ತೀವಿ ಇಲ್ಲಿ ಬಂದು ಅಂತ. ಹಾಗಾಗಿ ಇಲ್ಲಿ ಬಳೆನೇ ತುಲಾಭಾರಕ್ಕೋಸ್ಕರ ಕೊಡ್ತಾರೆ.
ಪರವಾಗಿಲ್ಲ, ನಾವು ಹೋಗ್ಬೋದೇನು ತೊಂದರೆ ಇಲ್ಲ.
ಆ ತಾಯಿಗೆ ಬಳೆನೇ ಪ್ರೀತಿ ಅಲ್ವಾ, ಹಾಗಾಗಿ ಬಳೆ ಪದ್ಮಾವತಿ ಅಂತಲೇ ಆ ಹೆಸರು.
ಹ್ಞೂ ಇದಂತಲ್ಲ ಬೋರ್ಡ್ ಹಾಕೋರು.
ಹಾಗಾಗಿ ನಮ್ಮ ಪಾಪು ಎಷ್ಟು ವೆಯ್ಟ್ನ ತೂಕ ಇರ್ತಾನೋ ಅಷ್ಟು ತೂಕದ್ದು ಬಳೆ ಕೊಟ್ಟು ಇಟ್ಬಿಟ್ಟು ತುಲಾಭಾರ ಮಾಡಿಸ್ತಾರೆ.
ಹನ್ನೆರಡು ಕಾಲಿಂದ ಹಾಂ ಮೂರು ಗಂಟೆವರೆಗೂ
ಈಗ ಅದು ಹರಕೆ ಹೊತ್ಕೊಂಡಿದ್ರು ಅವರು, ಹಾಗಾಗಿ ಅದನ್ನು ಮುಗಿಸ್ಕೊಂಡಂಗೆ ಆಗುತ್ತೆ ಅಂತ ಎಲ್ಲರೂ ಬಂದಿದ್ದೀವಿ ನಾವೀಗ. ನೋಡಿ ಇದು ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಗೊತ್ತಾ ಗೈಸ್. ಪ್ರತಿ ನವಗ್ರಹ ಇದೆ, ನಾಗ ನಾಗ ದೇವ್ ನಾಗರು ದೇವರಿದೆ, ಸುಮಾರು ಟೆಂಪಲ್ಗಳಿದ್ದಾವೆ. ಹಿಂದೆ ಭೂತ ಭೂತರಾಯ ಸ್ವಾಮಿ ಇದ್ದಾನೆ, ಎಲ್ಲ ಸುಮಾರು ದೇವಸ್ಥಾನ ಹಿಂದೆ ಸುತ್ತಮುತ್ತ ಫುಲ್ ದೇವರಿದ್ದಾವೆ. ಮತ್ತು ಇದು ನೋಡಿ ಇವಾಗ ತುಲಾಭಾರ ಮಾಡಿಸ್ತಾರೆ, ಅದಕ್ಕೆ ಪೂಜೆ ಮಾಡ್ತಿದ್ದಾರೆ.
ಕುಡಿಸಾಗ ಹಾಕ್ತಾರೆ.
ತುಲಾಭಾರ ಇದಕ್ಕೆ ಪೂಜೆ ಮಾಡಬೇಕಲ್ಲ, ಹಾಗಾಗಿ ಮಾಡ್ತಿದ್ದಾರೆ.
ನೋಡಿ ಇದು ಬಳೆ ತುಲಾಭಾರ ಮಾಡ್ಸಿದ್ದಾರೆ ನಮ್ಮ ಪಾಪುಗೆ. ಹಾಗಾಗಿ ಅದು
ಅದಾದಮೇಲೆ ನಮ್ಮ ಪಾಪು ಕೂರಿಸ್ತಾರೆ.
ಮಾಡಿಸ್ಬೇಕು.
ಇದಕ್ಕೆ ತಕ್ಕನಾಗಿ ಇದು
ಬಟ್ ಏನು ಗೊತ್ತಾ, ಎಷ್ಟು ಪಾಪುಗಳು ನೋಡಿದ್ದೀನಿ ನಾನು, ಎಷ್ಟು ಹಠ ಮಾಡ್ತಾರೆ ಇಂಥ ಟೈಮಲ್ಲೆಲ್ಲ ಕಾಟ ಕೊಡ್ತಾರೆ. ಬಟ್ ನಿಜವಾಗ್ಲೂ ನಮ್ಮ ಪಾಪು ದೇವರು ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕುತ್ಕೊತಾನೆ ಗೊತ್ತಾ. ಫಸ್ಟ್ ಸ್ಟಾರ್ಟಿಂಗ್ ಸ್ವಲ್ಪ ಹೆದರುತ್ತಾನೆ, ಆಮೇಲೆ ಒಂದು ಸ್ವಲ್ಪನೂ ಅಲ್ಲಾಡೋದಿಲ್ಲ, ಅನ್ನಲ್ಲ ಊನಲ್ಲ
ಕುಂತ್ಕೊಂತಾನೆ, ಕುಂತ್ಕೊಳ್ಳಮ್ಮ.
ಗುಂಡು ಇಲ್ಲಿ.
ಮಾತಾಡೋದಿಲ್ಲ, ಅದು ಅದು ಅಂದ್ಕೊಂಡು ಎಷ್ಟು ಚೆನ್ನಾಗಿ ಕುತ್ಕೊತಾನೆ ಅಂತ ನೋಡಿ.
ಏಯ್ ರುವಾನ್ಶ್, ರುವಾನ್ಶ್,
ಅವರಪ್ಪ ಕೂರಿಸ್ತಾ ಇವಾಗ ಕೂರಿಸ್ಬಿಟ್ಟು ಇವಾಗ ಅವನು ತೂಕದಷ್ಟು ಬಳೆನ ತಾಯಿಗೆ ಅರ್ಪಿಸ್ತಾರೆ. ಇವಾಗ ನೋಡಿ ಒಂದು ಮೂರು ಬಂಡಲ್ ಬಳೆ ಆಯಿತು ಅನಿಸುತ್ತೆ. ಬಟ್ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ತಾಯಿಗೆ ಹರಕೆ ಹೊತ್ಕೊಂಡ್ರೆ ಎಲ್ಲ ಒಳ್ಳೇದು ಮಾಡ್ತಾಳೆ ಅಂತ
ಎಷ್ಟು ಚೆನ್ನಾಗಿ ಕೈ ಮುಗಿತಾನೆ ಗೊತ್ತಾ?
ಹ್ಮ್
ಅಂದ್ಕೊಂಡಿದ್ದೀವಿ. ನಾವು ಹರಕೆ ಹೊತ್ಕೊಂಡಿದ್ದೀವಿ ಗೈಸ್.
ಮಂಗಳಾರತಿಗೆ ಇವತ್ತು ತಲೆಗೆ ಹೊತ್ಕೊಂತಾನೆ ಈಗ.
ನೋಡ್ಬೇಕು, ದೇವ್ರು ಒಳ್ಳೇದು ಮಾಡಿದ್ಮೇಲೆ ಖಂಡಿತವಾಗಿ ನಾವು ಪೂಜೆ ಮಾಡಿಸ್ಕೊಂಬರ್ತೀವಿ.
ಏಯ್ ಪಾಪು, ರುವಾನ್ಶ್,
ನಮ್ಮ ಅಪ್ಪ ಅಮ್ಮ ಎಲ್ಲರೂ ಹರಕೆ ಹೊತ್ಕೊಂಡಿದ್ದಾರೆ. ಒಳ್ಳೇದಾದ್ಮೇಲೆ ಖಂಡಿತವಾಗಿ ಪೂಜೆ ಮಾಡಿಸ್ಕೊಂಬರ್ತೀವಿ.
ಹ್ಮ್
ಇದು ನೋಡಿ ನಮ್ಮ
ಆಯಿತಾ?
ಹ್ಮ್
ಪಾಪಗೆ ತುಲಾಭಾರ ಮಾಡಿಸ್ತಾರೆ. ಒಳ್ಳೇದಾಗಲಿ ಪಾಪುಗೆ ಅಂತ ನೀವು ಕೇಳ್ಕೊಳ್ಳಿ, ನಾವು
ಹ್ಮ್
ಅವನಿಗೆ ಕೆಲಸ
ಕೇಳ್ಕೊಂಡಿದ್ದೀವಿ.
ಹ್ಞೂ
ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. They but ದೇವ್ರು ತೋರಿಸಿದ್ದೀನಿ ನೋಡಿ, ಆಮೇಲೆ ಸ್ವಲ್ಪನೇ ತೋರಿಸಿದ್ದೀನಿ, ಪೂರ್ತಿ ತೋರ್ಸೋಕ್ಕಾಗಿಲ್ಲ, ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ.
ಹ್ಞೂ
ಇದು ನೋಡಿ ಅವ್ನಿಗೆ ಇವಾಗ ತುಲಾಭಾರಕ್ಕೆ ಅದು ಕರೆಕ್ಟಾಗಿ ಆಗುತ್ತೆ.
ಸುಮ್ಮನೆ ಹಂಗೆ ಹಿಡ್ಕೊಳಪ್ಪ.
ಹಾಗಾಗಿ ಇವಾಗ ಅದನ್ನು ಸುತ್ತಿಸ್ತಾರೆ. ಫಸ್ಟು ಅವ್ರ ಅಪ್ಪನ ಎತ್ಕೋ ಎತ್ಕೋ ಅಂತಿದ್ದ, ಇವಾಗ ಅದನ್ನು ರೌಂಡ್ ಹಾಕಿಸ್ತಾರಲ್ಲ ಆವಾಗ ಸುಮ್ಮನೆ ಕೂತಿದ್ದಾನೆ, ಏನೋ ಜೋಲಿಲಿ ಆಟ
ಏಯ್
ಏನೋ ಮಾಡ್ತಾರಲ್ಲ ಅಂತ ಅವನು.
ಆಡಿಸ್ತಾರೆ ಅನ್ನೋ ಥರ ನೋಡ್ಕೊಂಡು ಕೂತಿದ್ದಾನೆ ನೋಡಿ. ಸುಮ್ಮನೆ ಕೂತಿದ್ದಾನೆ. ಇನ್ನು ಯಾರಾದ್ರೂ ಎಷ್ಟು ಹಠ ಮಾಡ್ತಾರಲ್ವ ಮಕ್ಕಳು ನೋಡಿ. ನಿಜವಾಗ್ಲೂ ನಮ್ಮ ಮನೆ ಮುದ್ದು ಬಂಗಾರ ಇದು, ಎಷ್ಟು ಚೆನ್ನಾಗಿ ಕೂತಿದ್ದಾನೆ. ಕೂತ್ಕೊಂಡು ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು ಎಲ್ಲನೂ.
ಪದ್ಮಾವತಿ ತಾಯಿ ಒಳ್ಳೇದು ಮಾಡಲಿ ಬಂಗಾರಿಗೆ.
ಅಂದರೆ ಅಷ್ಟು ಶಾಸ್ತ್ರೋಕ್ತವಾಗಿ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಪೂಜೆ ಆಗಲಿ, ಈ ಥರ ತುಲಾಭಾರ ಆಗಲಿ, ಅರ್ಜೆಂಟ್ ಅರ್ಜೆಂಟಿಗೆ ಏನು ಮಾಡಲ್ಲ. ದೇವ್ರ ದೇವ್ರ ಕಾರ್ಯ ಆಗಲಿ, ತುಲಾಭಾರ ಮತ್ತು ಪೂಜೆ ಆಗಲಿ ಎಲ್ಲನೂ ಅಷ್ಟೇ ನಿಧಾನಕ್ಕೆ ಎಲ್ಲ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ಮಾ ಪೂಜೆ ಮಾಡಿಕೊಡ್ತಾರೆ ದೇವರಿಗೆ.
ಜೋಕಲ್ಲಿ
ಅದೊಂದು ಖುಷಿ ಆಯಿತು ನನಗೆ ನೋಡಿ. ಇವಾಗ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ತೀನಿ. ಯಾರಿಗಾದ್ರೂ ಆ ಕಡೆ ಹೋದಾಗ ಹೋಗ್ಬೇ ಹೋಗ್ಬಿಟ್ಟು ಬನ್ನಿ ದೇವಸ್ಥಾನಕ್ಕೆ ಅಂತಲೇ ನಾನು ಹೇಳ್ತೀನಿ. ಒಳ್ಳೆ ದೇವರು, ಒಳ್ಳೇದು ಮಾಡ್ತಾನೆ ದೇವರು, ತುಂಬಾ ಚೆನ್ನಾಗಿದೆ. ಒಂದ್ಸರಿ ಹೋಗಿ ನೋಡ್ಕೊಂಬನ್ನಿ.
ಹ್ಞೂ ಮಾಡ್ತಾರಲ್ಲ.
ಏನು ಗೊತ್ತಾ, ಪ್ಲೇಸು ಚೆನ್ನಾಗಿದೆ ನೋಡೋದಕ್ಕೆ, ಹಾಗಾಗಿ ದೇವಸ್ಥಾನವೂ ಚೆನ್ನಾಗಿದೆ. ಪ್ರಸಾದ ಮಾತ್ರ ಎಲ್ರಿಗೂ ಸಿಗುತ್ತೆ ಗೈಸ್, ತುಂಬಾ ಚೆನ್ನಾಗಿರುತ್ತೆ ಪ್ರಸಾದ, ಹೇಳೋಕ್ಕೆ ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕೂತಿದ್ದಾನೆ ಅಂತ. ಈಗ ಪೂಜೆ ಎಲ್ಲ ಆದಮೇಲೆ ಅವರಪ್ಪ ಎತ್ಕೊತಾನೆ.
ಏಯ್.
ಗುಂಡು ಎಷ್ಟು ಚೆನ್ನಾಗಿ ಕೂತಿದ್ದಾನೆ, ಸುಮ್ಮನೆ ಅವ್ನ ಪಾಡ್ಗೆ ನೋಡ್ಕೊಂಡು ನಾವೆಲ್ಲ ಮಾತಾಡಿಸ್ತಾ ಇದ್ವ ಜೊತೆಗೆ.
ಪ್ರಸಾದ ಮಾಡ್ತಿರೋರು ಪ್ರಸಾದ ಆದ ನಂತರ ಪ್ಲೇಟ್ಗಳನ್ನು ಸ್ವಚ್ಛವಾಗಿ ತೊಳೆದಿಡಬೇಕು.
ಆಮೇಲೆ ಅದೆಲ್ಲ ಪೂಜೆ ಆದಮೇಲೆ ನಮ್ಮ ಅಪ್ಪ ಅಮ್ಮನ್ನ ಕರೆದು ಪೂಜೆ ಮಾಡಿಸಿದ್ರು.
ಮೈನ್ ಕಚೇರಿ ಪ್ಲೇಟ್ಗಳನ್ನ ವೇಸ್ಟ್ ಮಾಡುವುದಿಲ್ಲ, ಭಕ್ತರಲ್ಲಿ ಗಮನಿಸಿ.
ಅದು ಅದಾದಮೇಲೆ ಪಾಪುನ ಎತ್ಕೊಂಡು ನಾವು ಇನ್ನೂ ದೇವಸ್ಥಾನಕ್ಕೆ ಹೋಗಿರಲಿಲ್ಲ. ನಾವು ಫಸ್ಟು ತುಲಾಭಾರ ಆಗಿಬಿಡಲಿ, ಆಮೇಲೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಸ್ಕೊಂಡು ಕೈ ಮುಗಿಯೋದು ಅಂತ ಅಂದ್ಕೊಂಡಿದ್ವಿ.
ಹಾಂ, ಒಂದು ನಿಮಿಷ ಒಂದು ನಿಮಿಷ.
ಹಾಗಾಗಿ ಪಾಪುಗೆ ತುಲಾಭಾರ ಆದಮೇಲೆ ದೇವಸ್ಥಾನಕ್ಕೆ ಹೋಗ್ತೀವಿ ಇವಾಗ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಿಜವಾಗ್ಲೂ ವಾತಾವರಣನೇ ಆಗಲಿ, ಈ ಥರ ಎಲ್ಲ ಫ್ಯಾಮಿಲಿ ಜೊತೆ ಹೋದರೆ ಏನೋ ಒಂಥರ ಖುಷಿ ಗೈಸ್, ನಿಜವಾಗ್ಲೂ ಸುಳ್ಳಲ್ಲ, ಎಲ್ಲ ಒಂಥರ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ನಾವು ತುಂಬ ದಿನ ಮೊದಲು ಏನಿಲ್ಲ ಅಂದರೂ ಒಂದು ಎರಡು ಮೂರು ತಿಂಗ್ಳಿಗೆ ಒಂದ್ಸರಿ ಹೋಗ್ತಾಯಿದ್ವಿ. ಈ ನಡುವೆ ಎಲ್ಲೂ ಹೋಗೋಕ್ಕೆ ಆಗಿರಲಿಲ್ಲ, ಹಾಗಾಗಿ ಎಲ್ಲ ಹೊರಟ್ವಿ. ಬಟ್ ಕಾರಲ್ಲಿ ಹೋಗ್ಬೇಕಂತ ಐಡಿಯಾ ಮಾಡ್ಕೊಂಡಿದ್ದು, ಬಟ್ ಎರಡು ಕಾರ್ ಸಾಕಾಗಲ್ಲ ನಮಗೆ ಅಂದ್ಬಿಟ್ಟು ಆಮೇಲೆ ಲಾಸ್ಟ್ ಮೂಮೆಂಟಲ್ಲಿ ಟಿ ಟಿ ಮಾಡಿದ್ವಿ. ಯಾಕಂದರೆ ಆರಾಮಾಗಿ ಜಯಂತ ಆಗಲಿ, ನಮ್ಮ ತಮ್ಮ ಆಗಲಿ, ರುದ್ರೇಶ ಎಲ್ಲರೂ ಆರಾಮಾಗಿ ನಿದ್ದೆ ಮಾಡ್ಕೊಂಡು ಹೋಗ್ಬೋದು. ಇಲ್ಲ ನಾವೇ ಕಾರ್ ಡ್ರೈವ್ ಮಾಡೋದಾದರೆ, ಜಯಂತ್ ರುದ್ರೇಶ ಕಾರ್ ಡ್ರೈವ್ ಮಾಡೋದಾದರೆ ಅವ್ರಿಗೂ ಸ್ವಲ್ಪ ರಿಸ್ಕ್ ಆಗುತ್ತೆ, ಎಲ್ಲೂ ರೆಸ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಟಿ ಟಿನೇ ಮಾಡಿದ್ವಿ.
ಚೀಕ್ ಇಲ್ಲಿ ಗುಂಡು
ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾನೆ ಅವ್ನು, ಪಾಡ್ಗೆ ಅವ್ನು ಆಟ ಆಡ್ಕೊತಾನೆ, ಬಿಟ್ಟು ಬಿಟ್ಟರೆ ಸಾಕು ಯಾರ ಕೈಗೂ ಸಿಗೋದಿಲ್ಲ. ನಮ್ಮ ಮನೆಯವ್ರ ಹತ್ರ ಅಂತೂ ತುಂಬ ಚೆನ್ನಾಗಿ ಆಟ ಆಡ್ತಾನೆ, ಜಯಂತ್ ಆಗಲಿ ನಮ್ಮ ಮನೆಯವರಾಗಲಿ. ನೋಡೋದು ನಮ್ಮ ಸಾಮ್ರಾಟು ಎಲ್ಲೂ ನಿಲ್ ನಿಂತ್ಕೊಳ್ಳೋದಿಲ್ಲ, ಓಡ್ತಿರ್ತಾನೆ, ಯಾರ ಕೈಗೂ ಸಿಗೋದಿಲ್ಲ, ಹಂಗೆ ಆಡ್ತಾ ಇರ್ತಾನೆ. ಅವ್ರ ಅಮ್ಮ ಎತ್ಕೊಂಡ್ಲು ಒಳಗಡೆ ಹೋಗಿ ದೇವ್ರಿಗೆ ಪೂಜೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು. ಅದು ಹೇಳಿದ್ನಲ್ಲ, ಅದು ತಾಯಿ ಅಲ್ಲಿ ಪದ್ಮಾವತಿ, ಬಳೆ ಪದ್ಮಾವತಿಗೆ ಅಲ್ಲಿ ಪೂಜೆ ಮಾಡ್ತಾರೆ.
ನೋಡಿ ಗೈಸ್, ಇದು ಬಳೆ ಪದ್ಮಾವತಿ, ಇದು ಉದ್ಭವ ಮೂರ್ತಿ, ಇದು ದರ್ಶನಕ್ಕಿದ್ದಾರೆ ಅಂತ ನೋಡಿ.
ಇಲ್ಲಿ ಉದ್ಭವ ಆಗಿರೋದು ನಿಜವಾಗ್ಲೂ ಇದನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅಂತಲೇ ಹೇಳ್ತೀನಿ ನಾನು.
ಬಳೆ ಪದ್ಮಾವತಿ ಅಮ್ಮನವ್ರದ್ದು ಉದ್ಭವ ಮೂರ್ತಿ ಇದು.
ಇದು ನಿಜವಾದ ಉದ್ಭವ ಮೂರ್ತಿ.
ಇಲ್ಲಿ ಉದ್ಭವ ಆಗಿರೋದು ತಾಯಿ.
ಆ ತಾಯಿ ಹುತ್ತದಿಂದನೇ ಬಳೆ ಜೊತೆನೇ ಹುತ್ತದಲ್ಲಿ ಉದ್ಭವ ಆಗಿದ್ದಾಳೆ.
ಅಲ್ಲಿ ಇದು ಮಾಡಿ ಪೂಜೆ ಮಾಡ್ತಿದ್ದಾರೆ ಮೆರವಣಿಗೆ ಥರ.
ಎಷ್ಟು ಚೆನ್ನಾಗಿದೆ ಗೊತ್ತಾಗೈತೆ, ಅದನ್ನು ತೋರ್ಸಕ್ಕೆ ಖಂಡಿತ ಬಿಡಲ್ಲ ಅವರು.
ಇಲ್ಲಿ ತಾಯಿ ನೆಲೆಸಿರೋದು ಮೂಲ ಸ್ಥಾನ ಇದು ಅಮ್ಮಂದು.
ಮುಂದೆಗಡೆ ನಾಲ್ಕು ಕಡೆನೂ ಬಳೆ ಪದ್ಮಾವತಿ ದೇವಿ ಇಟ್ಟಿದ್ದಾರೆ, ಬಟ್ ಅದು ಹಿಂದೆಗಡೆನೇ ಇದೆ.
ಫೋಟೋ ತಗೋಬೋದಂತ ಇಲ್ಲಿ
ಹುತ್ತದ ಹುತ್ತದಲ್ಲಿ ಮಧ್ಯದಲ್ಲಿ ಇದೆ ಹುತ್ತ, ಹುತ್ತದ ಜೊತೆನೆ ಬಳೆ ಜೊತೆನೆ ಹುತ್ತನೂ ಉಟ್ಕೊಂಡಿದೆ, ಅದ್ರ ಜೊತೆನೆ ಬಳೆನೂ ಇದೆ ಗೈಸ್.
ನೋಡಿ. ಇದೇ ಬಳೆ ಪದ್ಮಾವತಿ ಮೂಲ ಸ್ಥಾನ ಇದು
ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ, ದಯವಿಟ್ಟು ಎಲ್ಲರೂ ಒಂದ್ಸರಿ ಹೋಗಿ ಬನ್ನಿ ಅಂತಲೇ ಹೇಳ್ತೀನಿ.
ನೋಡಿ.
ನೋಡಿ ಹಿಂದೆಗಡೆನೇ ಹುತ್ತ ಇದೆ, ಅದು ಕಾಣೋದಿಲ್ಲ ಅಷ್ಟೇ, ಯಾಕಂದರೆ ತೆಗಿಯೋಕ್ಕೂ ಬಿಡೋದಿಲ್ಲ.
ಇದು ಅಮ್ಮನೇ. ಈ ಥರ ನಾಲ್ಕು ಕಡೆನೂ ಇದು ಮಾಡಿದ್ದಾರೆ ತಾಯಿನ.
ಬಟ್ ಇದು ಅವ್ರು ಹೇಳೋದಕ್ಕೆ ಮುಂಚೆ ನಾನು ಸ್ವಲ್ಪ ತೊಗೊಂಬಿಟ್ಟಿದ್ದೆ, ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ, ಇಲ್ಲಾಂದ್ರೆ ಇದನ್ನು ತೋರ್ಸೋಕ್ಕಾಗ್ತಿಲ್ಲ.
ದರ್ಶನ ಮಾಡ್ಕೊಳ್ಳಿ, ದೇವರೆಲ್ಲ ನಿಮಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡಿರ್ತೀನಿ
ಸುತ್ತ ಈ ಥರ ದೇವಿ ಇದೆ, ಮಧ್ಯದಲ್ಲಿ ಹುತ್ತ ಇದೆ ಗೈಸ್. ಹುತ್ತದ ಜೊತೆನೆ ಬಳೆನೂ ಬಳೆ ಜೊತೆನೆ ಹುತ್ತನೂ ಉಟ್ಕೊಂಡಿದೆ.
ನೋಡಿ ಗೈಸ್.
ಜೊತೆ ಜೊತೆಗೆ ಎಷ್ಟು ದೊಡ್ಡದಿದೆ ಗೊತ್ತಾ ನಿಜವಾಗ್ಲೂ. ತಾ ನೋಡಿ ಹೇಳ್ತಾ ಇದ್ರೆ ಮೈ ಜುಮ್ ಅನ್ಸುತ್ತೆ ನನಗೆ, ಅಷ್ಟು ಚೆನ್ನಾಗಿದೆ ನೋಡೋದಕ್ಕೆ. ಇದು ನೋಡಿ ಸುತ್ತ ಪ್ಲೇಸ್ ಎಷ್ಟು ಚೆನ್ನಾಗಿದೆ ಅಂತ. ಆ ಕಡೆ ಹೋದಾಗ ಖಂಡಿತ ದೇವಸ್ಥಾನಕ್ಕೆ ಹೋಗಿ ಬರ್ರಿ ಅಂತ ಹೇಳ್ತಾನೆ. ಇದು ನೋಡಿ ಇವಾಗ ಪ್ರಸಾದಕ್ಕೆ ಅಂತ ಬಂದ್ವಿ. ನಾಳೆ ಎರಡು ಗಂಟೆ ಆಗ್ಬಿಟ್ಟಿತ್ತು ಗೈಸ್. ಇದಾದ್ಮೇಲೆ ಜೋಗ್ ಫಾಲ್ಸ್ಗೆ ಹೋಗ್ಬೇಕಲ್ಲ, ಹಾಗಾಗಿ ಪ್ರಸಾದಕ್ಕೆ ನಮ್ಮ ಮನೆಯವರು ನನ್ನ ಬಿಟ್ಬಿಟ್ಟು ಬಂದು ತಿಂತಾರೆ.
ನೋಡಿ ಗಾಯ್ಸ್, ಪ್ರಸಾದ ಒಡನ ಬೈಲು ಬಳೆ ಪದ್ಮಾವತಿ ಪ್ರಸಾದ ತಿಂತಾವ್ರ ಮನೆಯವರು.
ಅದನ್ನೇ ಹೇಳ್ತಾ ಇದ್ದೀನಿ, ಬಂದು ತಿಂತಾ ಇದ್ದೆ. Thank you for watching guys, thank you.
High.